ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಅನ್ನ ಭಾಗ್ಯ ಯೋಜನೆ ಬಗ್ಗೆ ಹೊಸ ಅಪ್ಡೇಟ್ ಬಂದಿದೆ, ಅದೇನಂತ ತಿಳಿಸಿಕೊಡುತ್ತೇನೆ. ಮತ್ತು ಇನ್ನು ಮುಂದೆ ನಿಮಗೆ ಅಕ್ಕಿ ಹಣ ಸಿಗುತ್ತಾ ಅಥವಾ ಅಕ್ಕಿ ಸಿಗುತ್ತಾ ಅಂತ ಈ ವಿಡಿಯೋದಲ್ಲಿ ಕೆ ಎಚ್ ಮುನಿಯಪ್ಪ ಸರ್ ಅವರು ತಿಳಿಸಿದ್ದಾರೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಅನ್ನ ಭಾಗ್ಯ ಯೋಜನೆಯದು ಅಕ್ಕಿ ಸಿಗುತ್ತಾ ಅಥವಾ ಹಣ ಸಿಗುತ್ತಾ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದರೆ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ನೋಡಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ಬನ್ನಿ ಡೈರೆಕ್ಟಾಗಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಇಲ್ಲಿ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇತ್ತು. ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತರಂತೆ ಐದು ಕಿಲೋ ಅಕ್ಕಿ ಹಣ ಬರ್ತಿತ್ತು. ಇನ್ನು ಮುಂದೆ ನಿಮಗೆ ಅಕ್ಕಿ ಹಣ ಕೊಡಲ್ವಂತೆ, ಅಕ್ಕಿನೇ ಕೊಡ್ತೇವೆ ಅಂತ ಕೆ ಎಚ್ ಮುನಿಯಪ್ಪ ಸರ್ ಅವರು ಮತ್ತು ಸಿ ಎಂ ಸಿದ್ದರಾಮಯ್ಯ ಸರ್ ಕೂಡಿ ಚರ್ಚೆ ಮಾಡಿದ್ದಾರಂತೆ. ಆದ ಕಾರಣ ಕೇಂದ್ರದಿಂದ ಐದು ಕಿಲೋ ಅಕ್ಕಿ ಮತ್ತು ರಾಜ್ಯ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ ಹಿಡಿದು ಟೋಟಲು ಹತ್ತು ಕೆ ಜಿ ಅಕ್ಕಿನ ನಿಮಗೆ ಕೊಡ್ತಾರಂತೆ. ಇನ್ನು ಮುಂದಿನ ತಿಂಗಳಿಂದ ನಿಮಗೆ ಅಕ್ಕಿ ಹಣ ಬರಲ್ಲ, ಇನ್ನು ಹತ್ತು ಕೆ ಜಿ ಅಕ್ಕಿನ ಕೊಡ್ತಾರಂತೆ. ಇದು ನಾ ಹೇಳ್ತಿರೋ ಮಾತಲ್ಲ, ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಹಾಗೂ ಕೆ ಎಚ್ ಮುನಿಯಪ್ಪ ಸರ್ ಅವರು ಈ ಮಾಹಿತಿಯನ್ನು ತಿಳಿಸ್ತಾ ತಿಳಿಸ್ತಿದ್ದಾರೆ. ಏನಂದರೆ ಈಗ ಮೇಲಿಂದ ಏನು ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿನ ಕೊಡಲು ಅವರು ಐದು ಕಿಲೋ ಅಕ್ಕಿ ಕೊಡ್ತಾರಂತ ಕೊಡ್ತೇವೆ ಅಂತ ನಿರ್ಧಾರ ಮಾಡಿದ್ದಾರಂತೆ. ಆದ ಕಾರಣ ಕೆ ಎಚ್ ಮುನಿಯಪ್ಪ ಸರ್ ಅವರು ಹಾಗೂ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಐದು ಕೆ ಜಿ ಅಕ್ಕಿನ ಅಕ್ಕಿ ಹಣ ಕೊಡೋದು ಬೇಡ, ಅಕ್ಕಿನೇ ಕೊಡೋಣ ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಮತ್ತು ಕೆ ಎಚ್ ಮುನಿಯಪ್ಪ ಸರ್ ಅವರು ಚರ್ಚೆ ಮಾಡಿ ಈ ವಿಷಯನ ತಿಳಿಸಿದ್ದಾರೆ. ಇದು ಇದೀಗ ಬಂದ ಸುದ್ದಿ. ಆದ ಕಾರಣ ಇನ್ನು ಮುಂದೆ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬರಲ್ಲ, ಇನ್ನು ನಿಮಗೆ ಹತ್ತು ಕೆ ಜಿ ಅಕ್ಕಿ ಮಾತ್ರ ಕೊಡ್ತಾರೆ. ಮತ್ತು ಇದು ಜನರು ನಿರ್ಧಾರ ಮಾಡಿದ ಮಾತಾಗಿದೆ. ಏನಂದರೆ ಅವರು ಸ್ವಲ್ಪ ದಿನಗಳ ಹಿಂದೆ ಎಲ್ಲ ಕಡೆ ಪ್ರೆಸ್ನವರು ಹೋಗಿ ಕೇಳಿದಾಗ ಜನರು ಏನನ್ನ ರಿಪ್ಲೈ ಮಾಡಿದ್ದಾರೆ ಅಂದರೆ, ನಮಗೆ ಅಕ್ಕಿ ಹಣ ಏನು ಬೇಡ, ಅಕ್ಕಿನೇ ಕೊಡಿ, ಏಕೆಂದರೆ ನಾವು ಅಕ್ಕಿಯಿಂದನೇ ನಮ್ಮ ಹೊಟ್ಟೆ ತುಂಬುವುದು ಅಂತ, ಏನು ಹಣ ಕೊಟ್ಟರೆ ಇದು ಎಷ್ಟು ದಿನಕ್ಕೆ ಬರೋದು ಅಂತ ತುಂಬ ಜನರು ತಿಳಿಸಿದ್ದಾರೆ. ಆದ ಕಾರಣ ಇನ್ನು ಮುಂದೆ ನಿಮಗೆ ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಮತ್ತು ರಾಜ್ಯ ಸರ್ಕಾರದಿಂದ ಐದು ಕೆ ಜಿ ಒಟ್ಟು ಹತ್ತು ಕೆ ಜಿ ಅಕ್ಕಿ ಅಕ್ಕಿನ ಕೊಡ್ತಾರಂತೆ. ಮತ್ತು ಇದು ಇದೀಗ ಬಂದ ಲೇಟೆಸ್ಟ್ ಅಪ್ಡೇಟು. ಮತ್ತು ನಿಮ್ಮ ಪ್ರಕಾರ ನಿಮಗೆ ಏನು ಬೇಕಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆ ಎಷ್ಟು ಏನು ಅಕ್ಕಿ ಬೇಕಾಗುತ್ತೆ ಅಥವಾ ಅಕ್ಕಿ ಹಣ ಬೇಕಾಗುತ್ತಾ ಅಂತ ಗೊತ್ತಾಗುತ್ತೆ. ಆದ ಕಾರಣ ಇನ್ನು ಮುಂದೆ ನಿಮಗೆ ಅನ್ನಭಾಗ್ಯ ಯೋಜನೆದು ಅಕ್ಕಿ ಹಣ ಬರಲ್ಲ, ಅಕ್ಕಿ ಹಣ ಅಕ್ಕಿನೇ ಕೇಂದ್ರ ಸರ್ಕಾರ ಸರ್ಕಾರದಿಂದ ಐದು ಕೆ ಜಿ, ರಾಜ್ಯ ಸರ್ಕಾರದಿಂದ ಐದು ಕೆ ಜಿ, ಟೋಟಲಾಗಿ ಹತ್ತು ಕೆ ಜಿನ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರಂತೆ. ಇದು ಇದೀಗ ಬಂದ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈ ಅಪ್ಡೇಟ್ನ ತಿಳ್ಸೋಕ್ಕೆ ನಾನು ವೀಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.